ದೊಡ್ಡ ಮನೆ ಅಂದರೆ ಅದೇನು ಶಿಸ್ತು, ಅದೇನು ಗೌರವ ಅಲ್ವಾ? ಸಂಸಾರದ ಗುಟ್ಟು ಆಚೆ ಬಂದಿದ್ದೇ ಇಲ್ಲ. ಹೊಂದಾಣಿಕೆಯೇ ಈ ಮನೆಯ ಶಕ್ತಿ. ಆದರೆ ಈ ಮನೆಯಲ್ಲೂ ಈಗ ಬಿರುಕು ಹುಟ್ಕೊಂಡಿದೆ. ಹೊಂದಿಕೊಂಡು ಬಾಳಬೇಕಿದ್ದವರು ಕೋರ್ಟ್ ಕಟಕಟೆ ಏರಲು ಮುಂದಾಗಿದ್ದಾರೆ. ಗುರು ರಾಜ್ಕುಮಾರ್ ರಾಘವೇಂದ್ರ ರಾಜ್ಕುಮಾರ್ ಅವರ ಎರಡನೇ ಮಗ. ಈಗಷ್ಟೇ ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ನೇಮು ಫೇಮು ಮಾಡಿಕೊಂಡಿದ್ರು. ಆದರೆ ಅಷ್ಟರಲ್ಲೇ ಇವರ ಸಂಸಾರದಲ್ಲಿ ಬಿರುಗಾಳಿ ಎದ್ದಿದೆ. ಯುವರಾಜ್ ಕಳೆದ 4 ವರ್ಷಗಳ ಹಿಂದಷ್ಟೇ ಮೈಸೂರು ಮೂಲದ ಶ್ರೀದೇವಿ ಎಂಬವರೊಂದಿಗೆ ಮದುವೆಯಾಗಿದ್ದರು. ಆದರೆ ಅದ್ಯಾಕೋ ಏನೋ ಇವರಿಬ್ಬರ ಸಂಸಾರದಲ್ಲಿ ಸಾಮರಸ್ಯ ಮಾಯವಾಗಿದೆ. ಯುವರಾಜ್ ಪತ್ನಿಗೆ ಡಿವೋರ್ಸ್ ನೀಡಕ್ಕೆ ಮುಂದಾಗಿದ್ದಾರೆ. ಇದೇ ತಿಂಗಳ 6ನೇ ತಾರೀಕಿನಂದು ಯುವ ಫ್ಯಾಮಿಲಿ ಕೋರ್ಟ್ನಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಕೋರ್ಟ್ ಮುಂದಿನ ತಿಂಗಳ 4ನೇ ತಾರೀಕಿಗೆ ವಿಚಾರಣೆಗೆ ಕರೆದಿದೆ. ದೊಡ್ಡಮನೆ ಕುಟುಂಬದಲ್ಲಿ ಇಂಥದ್ದೊಂದು ವಿಚಾರ ಬೆಳಕಿಗೆ ಬಂದಿರೋದು ಇದೇ ಮೊದಲು. ಯಾವತ್ತೂ ಇಂಥ ವಿಷಯಗಳು ಮನೆಯ ಅಂಗಳ ಬಿಟ್ಟು ಹೊರಗೆ ಬಂದಿದ್ದೇ ಇಲ್ಲ. ಆದರೆ ಯುವ ಹಾಗೂ ಶ್ರೀದೇವಿ ಬೇರೆ ಆಗ್ತಾ ಇರೋದು ಅಚ್ಚರಿಗೆ ಕಾರಣವಾಗಿದೆ. ಅಷ್ಟಕ್ಕೂ ಇವರಿಬ್ಬರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ಹೀಗಿದ್ರೂ ಇವರ ಸಂಸಾರದಲ್ಲಿ ತಾಳ ತಪ್ಪಿದ್ದು ಎಲ್ಲಿ ಅನ್ನೋ ಪ್ರಶ್ನೆ ಎದ್ದಿದೆ. ಇನ್ನು ಪತಿ ಪತ್ನಿ ಕಳೆದ 6 ತಿಂಗಳ ಹಿಂದೆಯೇ ದೂರಾಗಿದ್ದಾರೆ ಅನ್ನೋ ಮಾತು ಕೂಡ ಇದೆ. ಇದರಿಂದಲೇ ಶ್ರೀದೇವಿ ಪತಿಯ ಯುವ ಸಿನಿಮಾದ ಪ್ರಮೋಷನ್ನಲ್ಲೂ ಕಾಣಿಸಿಕೊಂಡಿರಲಿಲ್ಲ. ಸದ್ಯ ಶ್ರೀದೇವಿ ವಿದೇಶದಲ್ಲಿ ಇದ್ದಾರಂತೆ. ಹೇಳಬೇಕು ಅಂದರೆ ಶ್ರೀದೇವಿ ಅವರನ್ನು ನೋಡಿದವರು ಪಾರ್ವತಮ್ಮನವರ ಸ್ಥಾನ ತುಂಬುವಕ್ಕೆ ಇವರೇ ಸರಿಯಾದವರು ಅಂದ್ಕೊಳ್ತಿದ್ರು. ಯಾಕೆ ಗೊತ್ತಾ? ರಾಜ್ಕುಮಾರ್ ಕುಟುಂಬ ನಡೆಸುತ್ತಿರುವ ಸಿವಿಲ್ ಸರ್ವಿಸ್ ಅಕಾಡೆಮಿ ಉಸ್ತುವಾರಿ ವಹಿಸಿಕೊಂಡಿದ್ರು. ವಿನಯ್ ರಾಜ್ಕುಮಾರ್ ಅಭಿನಯದ ರನ್ ಆಂಟನಿ ಸಿನಿಮಾದ ಪ್ರಚಾರದಲ್ಲೂ ಮುಂದಿದ್ರು. ಇದೆಲ್ಲದಕ್ಕೂ ಮಿಗಿಲಾಗಿ ಅಪ್ಪು ತೀರಿಕೊಂಡಾಗ ಮುಂದೆ ನಿಂತು ಅನೇಕ ಜವಾಬ್ದಾರಿಗಳನ್ನು ನೆರವೇರಿಸಿದ್ರು. ಇಂಥವರ ಬದುಕಲ್ಲಿ ಈ ರೀತಿ ಆಗಿದ್ದು ಮಾತ್ರ ವಿಪರ್ಯಾಸ.